Hi friends, Academy Classes YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ, ಕೆ ಇ ದವ್ರು ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದವ್ರ ಒಂದು ಹೊಸ ರೂಲ್ಸ್ ಮಾಡಿದಾರು. ಅದೇನಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದ್ರೆ ನೋಡೋಣ ಬರ್ರಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊಸ ನಿಯಮ ಅಂದ್ರೆ ಏನಪ್ಪ ಅಂತಂದ್ರೆ, ಮೊದಲ ಒಂದು ಕ್ವಶನ್ಗೆ ನಾಲ್ಕು ಆಪ್ಷನ್ ಅಂತ ಕೊಡ್ತಿದ್ರು. ಆದರೆ ಇನ್ನು ಮುಂದೆ ನಾಲ್ಕು ಆಪ್ಷನ್ ಬದಲಿ ಐದು ಆಪ್ಷನ್ ಕೊಡ್ತಾರಂತ. ಅದನ್ನು ಯಾವ ಥರ ಹೇಳಿದಾರಂತಂದ್ರೆ, ಅವರ ಇನ್ನು ಯು ಜಿ ಮತ್ತು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ. ಪರೀಕ್ಷಾರ್ಥಿಗಳು ಗೊಂದಲಕ್ಕೆ ಒಳಗಾಗಬಾರದು. ಸಿ ಇ ಟಿ ಪರೀಕ್ಷೆಯಲ್ಲಿ ಎಂದಿನಂತೆ ಒಂದು ಪ್ರಶ್ನೆಯ ಉತ್ತರಕ್ಕೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗುತ್ತದೆ ಎಂಬುದಾಗಿ ಹೇಳಿದರು. ಅದೇ ರೀತಿ ಕೆ ಎ ನಡೆಸುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾತ್ರವೇ ನಾಲ್ಕು ಉತ್ತರಗಳ ಬದಲಾಗಿ ಐದು ಉತ್ತರಗಳ ಆಯ್ಕೆಯನ್ನು ಇನ್ನು ಮುಂದೆ ನೀಡಲಾಗುತ್ತದೆ ಎಂಬುದಾಗಿ ಮಾಹಿತಿ ಅವ್ರು ನೀಡಿದ್ದಾರೆ. ಅಂದ್ರೆ ಸಿ ಇ ಟಿ ನಡೆಸೋ ಸಿ ಇ ಟಿ ಎಕ್ಸಾಮ್ಸ್ ಏನಿರ್ತಾವಲ್ಲ, ಅವಕ್ಕೆ ನಾಲ್ಕು ಆಪ್ಷನ್ ಮಾತ್ರ ಇರ್ತಾವೆ. ಉಳ್ಕಿದ್ದು ಏನದಾವಲ್ಲ, ಕೆ ಎ ನಡೆಸ್ತಾರಲ್ಲ, ಅವ್ರಿಗೆ ಮಾತ್ರ ಐದು ಆಪ್ಷನ್ಗಳು ಕೊಡ್ತಾರಂತೆ. ಎದ್ರ ಸಲುವಾಗಿ ಅಂತೇಳಿ ಗೊತ್ತಾಗಲಿಲ್ಲ. ಮೇ ಬಿ ಮೊನ್ನೆ ಕೆ ಎ ಎಸ್ ಎಕ್ಸಾಮ್ದಾಗೆ ಕನ್ನಡ ಮಿಸ್ಟೇಕ್ ಆಗಿತ್ತಲ್ಲ ಟೈಪಿಂಗ, ಅದ್ರ ಸಲುವಾಗಿನೂ ಮಾಡಿರ್ಬೋದು. ನಿಮ್ಗೆ ಇದೇ ಥರ ಹೆಚ್ಚಿನ ಮಾಹಿತಿ ಏನಾರು ಬೇಕಂತಂದ್ರೆ ನಮ್ಮ ಚ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.